ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸ್ನೇಹಿತ ಶಿವಕುಮಾರ್. ಇವತ್ತು ಮಕ್ಕಳ ದಿನಾಚರಣೆ ಹಾಗೂ ಜವಾಹರ್ಲಾಲ್ ನೆಹರು ಅವರ ಜನ್ಮ ವಾರ್ಷಿಕೋತ್ಸವ.
ಶ್ರೀ MD Hanif sir ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನು ಹೇಳಬೇಕಂತ ಕೇಳ್ಕೊತೇನೆ. ಈ ಒಂದು ಸಂದರ್ಭದಲ್ಲಿ ನಾವು ಬ್ಯಾನರ್ ಹಾಕಿದ ಹಾಗೆ ಪೋಷಕ ಶಿಕ್ಷಕರ ಮಹಾಸಭೆ ಅಂತ ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ಸಂತೋಷ್ ವಾಡೆ ಸರ್ ಅವರು ಸವಿಸ್ತಾರವಾಗಿ ಈ ಕಾರ್ಯಕ್ರಮದ ಉದ್ದೇಶ ಏನು, ಎಂಥ ವಿಷಯಗಳನ್ನು ನಾವು ಚರ್ಚೆ ಮಾಡಬೇಕು ಅಂತಕ್ಕಂಥದ್ದು ಸವಿವರವಾಗಿ ಹೇಳಿದ್ದಾರೆ. ಯಾರ ಪಾಲಕರು ಏನಾರ ಚರ್ಚೆ ಮಾಡಿದ್ರ ಮಕ್ಕಳ ಬಗ್ಗೆ, ಈಗಾಗಲೇ ದೇವಿದಾಸ್ ಸರ್ ಹೇಳಿದ್ರು, ನಮ್ದು ಅಧ್ಯಕ್ಷರು ಕೂಡ ಹೇಳಿದ್ರು, ಗಂಡು ಹುಡುಗರು ಹಿಂದ್ ಬೀಳಕ್ ಕಾರಣ ಏನು ಅಂತ. ಗಂಡು ಹುಡುಗರು ಹಿಂದ್ ಬೀಳಕ್ ಕಾರಣ ಅಂತಂದ್ರ ಹುಡುಗಿಯರಿಗೆ ಕಾಳಜಿ ತಗೋದು, ಹುಡುಗರಿಗೆ ಕಾಳಜಿ ತಗೋಬೇಕು. ಯಾರು ಹಿಂದ್ ಬೀಳಲ್ಲ. ಹುಡುಗಿಯರಿಗೂ ಯಾವ ರೀತಿ ಸಮಾನಾಗಿ ನೋಡ್ತೇವೋ ಹುಡುಗರಿಗೆ ಬಿ ಅಷ್ಟೇ ಕೆಲಸ ಹಚ್ಬೇಕು, ಹುಡುಗಿಯರು ಅಷ್ಟೇ ಕೆಲಸ ಹಚ್ಬೇಕು. ಯಾವ ಮಕ್ಕಳಿಗೆ ನಿಷ್ಕಾಳಜಿ ವಹಿಸ್ದೇವು ಅಂತಂದ್ರ ಹುಡುಗ ಆಗ್ಲಿ ಹುಡುಗ ಆಗ್ಲಿ ಹಾಳಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥ ನಾವು ತಿಳ್ಕೋಬೇಕು. ಹಾಗಾಗಿ ಯಾರ ಪಾಲಕರು ತಮ್ಮ ಮಾತುಗಳನ್ನು ಅಥವಾ ಮಕ್ಕಳ ಬಗ್ಗೆ ಅಭಿಪ್ರಾಯಗಳನ್ನು ಹೇಳ್ಬೇಕಾಗಿತ್ತಂದ್ರ ಹೇಳ್ಬೋದು. ಏನ್ರ ಮಕ್ಕಳದು ಮೆರಿಟ್ ಡಿಮೆರಿಟ್, ಮೆರಿಟ್ ಇರ್ಲಿ ಡಿಮೆರಿಟ್ ಇರ್ಲಿ ಹೇಳೋದು ಹೇಳ್ಬೋದು. ಅಕ್ಕೋರೆ, ನಿಮ್ ಸುಮಿತನ್ ಕತೆ ಏನು ಸ್ವಲ್ಪ ಹೇಳಿದ್ರಂದ್ರೆ ಗೊತ್ತಾಯ್ತು. 8ನೇ ತರಗತಿಯಲ್ಲಿ ಬಹಳ ಹುಷಾರಿದ್ದನ ಹುಡುಗ, ಈಗ ಎಲ್ಲಾಗೇನೋ ಪೂರಾ ಬಗ್ಗೆನವ. ಅದಕ್ಕೆ ಕಾರಣ ಏನು? ಯಾರು ಕೊಡ್ಬೇಕು? ಕಾರಣ ಯಾರು ಕೊಡ್ಬೇಕು? ನಾವು ಕೊಡೋದ್ರೆ ನಾವು ಕೊಡ್ತೇಬೇಕು ಅದ್ರ ಕಾರಣ. ಹಿಂಗ್ ಪರ್ಪಸ್ ಎಲ್ಲದೇ ಅಂತ ತಿಳ್ಕೊಡ್ರಿ. ಹುಡುಗರ್ದಾಗ ಆಲ್ಮೋಸ್ಟ್ ಎಲ್ಲ 8ನೇದ ಹುಷಾರಿದ್ದರು. ಈಗ 10ನೇ ಬಂದು ಯಾಕೆ ಕಮ್ಮಿ ಆದ್ರು? ಕಡಿಮೆ ಆದ್ರೆ ಏನ್ ಕೆಲಸ ಹಚ್ಚಲತ್ತೀರಿ? ಏನ್ ನಿಮ್ಮ ಮಾತು ಕೇಳಲ್ ಹೊಂಟಾರ? ಏನ್ರ ಬೇಕಲ್ಲ ರೀಸನ್. ಹುಡುಗಿಯರ್ ಏನದ ತಮ್ಮ ಸಾಮರ್ಥ್ಯ ಕಾಪಾಡ್ಕೊಂಡಾರ. ಹುಡುಗಿಯರ ಸಾಮರ್ಥ್ಯ, ಹುಡುಗರ ಸಾಮರ್ಥ್ಯ ಕಡಿಮೆ ಆಯ್ತು ಅಂತಕ್ಕಂಥದ್ದು ಪ್ರಶ್ನೆ. ಅದಕ್ಕ ಆ ಒಂದು ಸಮಸ್ಯೆಗೆ ನೀವು ನಾವು ಕೂಡ ಪರಿಹಾರ ಕಂಡು ಹಿಡ್ಲಕ್ಕ ಇನ್ನ ಟೈಮ್ ಅದ. ಆ ಸಮಸ್ಯೆಗೆ ಪರಿಹಾರ ಕಂಡು ಹಿಡ್ದೇವು ಅಂತಂದ್ರ ಹುಡುಗರು ಯಾಕೆ ಫಸ್ಟ್ ಬರ್ಬಾರ್ದು 10ನೇ ತರಗತಿಯಲ್ಲಿ, ಮುಂದಿನ 10ನೇ SLC ರಿಸಲ್ಟ್ನಲ್ಲಿ? ಏನಾರ ಯಾರಾದ್ರೂ ಪಾಲಕರ ಸಮಸ್ಯೆಗಳಿದ್ದರೆ ಹೇಳ್ಬೋದು.
ಇಲ್ಲಿ ಯಾರಿಗೂ ಹೆಸರು ತೆಗೆದುಕೊಂಡು ಅವರಿಗೆ ಅವಮಾನ ಮಾಡೋದಿಲ್ಲ. ಈ ಸಭೆಯ ಮುಖ್ಯ ಉದ್ದೇಶನೇ ಪಾಲಕರಿಗೆ ತನ್ನ ಮಕ್ಕಳ ಪ್ರಗತಿಯ ಬಗ್ಗೆ ಎಲ್ಲ ವಿಷಯಗಳಲ್ಲಿ ತೆಗೆದುಕೊಂಡಂತಹ ಪರೀಕ್ಷೆಯ ಫಲಿತಾಂಶ ತಿಳಿಸುತ್ತಿದೆ.
ಕೈ ಮಾಡಿ ಬೆಟ್ಟು ಮಾಡಿ ಯಾರಿಗೂ ಕೂಡ ನನ್ನ ಮಗು ಕಡಿಮೆ ನಿಮ್ಮ ಮಗು ಜಾಸ್ತಿ ಅಂತ ಹೇಳಕ್ಕೆ ಇಲ್ಲ. ಯಾಕಂದ್ರೆ ಮಕ್ಕಳಲ್ಲಿ ಮೇಲು ಕೀಳು ಹಿಂದೆ ಮುಂದೆ ಇರ್ತಾ ಇದೆ, ಎಲ್ಲರೂ ಸಮನಾಗಿರುವುದಿಲ್ಲ. ಈ ಸಭೆಯ ಮುಖ್ಯ ಉದ್ದೇಶನೇ ಎಲ್ಲ ವಿಷಯ ಶಿಕ್ಷಕರು ತಾನು ತೆಗೆದುಕೊಂಡಂತಹ ಎಲ್ಲ ವಿಷಯದ ಪರೀಕ್ಷೆಯ ಫಲಿತಾಂಶವನ್ನು ತಂದು ಇಲ್ಲಿ ನಿಲ್ಲಿಸಿ ಇಟ್ಟಿದ್ದಾರೆ. ಅದರ ಸಲುವಾಗಿ ನಿಮಗೆ ನಿಮ್ಮ ಮಕ್ಕಳು ಯಾವ ರೀತಿಯಾಗಿ ಶಾಲೆಗೆ ಬರ್ತಾರೆ, ಶಾಲೆಗೆ ಬಂದು ಪ್ರಗತಿ ಪಡಿತಾ ಇದ್ದಾರೆ ಅನ್ನೋದನ್ನೇ ಚರ್ಚೆ ಮಾಡುವಂತಹ ಉದ್ದೇಶ ಇದೆ. ಇಲ್ಲಿ ನಿಮಗೆ ತಂದು ಕೇವಲ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿ ಖುಷಿ ಮಾಡೋದಲ್ಲ, ಸಂತೋಷ ಪಡಿಸೋದಲ್ಲ. ಸರ್ಕಾರದ ಒಂದು ನಿಯಮ ಇದೆ. ಇಲ್ಲಿಯವರೆಗೆ ನಾವು ಸುಮಾರು 3 ಪರೀಕ್ಷೆ ತೆಗೆದುಕೊಂಡಿದ್ದೀವಿ. FA1, FA2, SA1 half yearly ಆಯ್ತು. ಆ ಪರೀಕ್ಷೆಯ ಫಲಿತಾಂಶ ಎಲ್ಲ ಶಿಕ್ಷಕರು ಕ್ರೋಢೀಕರಣ ಮಾಡಿ ಇಟ್ಟಿದ್ದಾರೆ. ಅದರ ಬಗ್ಗೆ ಏನಾದರೂ ನಿಮ್ಮಲ್ಲಿ ನಮ್ಮ ಬಗ್ಗೆ ಮಕ್ಕಳ ಬಗ್ಗೆ ಚರ್ಚೆ ಮಾಡೋದಿದೆ ಅಂದರೆ ನೀವು ಖಡಾಖಂಡಿತವಾಗಿ ಎದ್ದು ಹೇಳಬಹುದು. ಇಲ್ಲಿ ಯಾವುದೇ ಮೇಲು ಕೀಳು ಗಂಡು ಹೆಣ್ಣು ಬಡವ ಶ್ರೀಮಂತ ಇಲ್ಲ, ಎಲ್ಲರೂ ಸಮಾನವಾಗಿ ನಾವು ಕಾಣ್ತಾ ಇದ್ದೀವಿ. ನಮ್ಮ ಕರ್ತವ್ಯ ನಮ್ಮ ಶಿಕ್ಷಕರು ಪಾಲನೆ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯಾರಾದವರು ಏನು ಹೇಳ್ತಾ ಇದ್ದಿಲ್ಲ, ನೀವು ಹೇಳಿಲ್ಲ ಕೇಳಿಲ್ಲ ಅಂದ್ರೆ ನಾವಂತೂ ನಮ್ಮ ಕರ್ತವ್ಯ ನಿಭಾಯಿಸ್ತಾ ಇದ್ದೀವಿ, ನಿಮ್ಮ ಕಣ್ಣೆದುರಿದೆ. ಇವತ್ತಿನ
ಅನಂತರ ಪ್ರಜ್ಞಾ ಮೂರು ವಿದ್ಯಾರ್ಥಿಗಳು ಒಂದು ದಿಲೀಪ್ ಒಳಸಂಗೆ ತಮ್ಮ ಸಂಗೆ ಸರ್ ಅವರಿಂದ ತಲಾ 100 ರೂಪಾಯಿ ಬಹುಮಾನ ತಗೋಬೇಕು. ಅದರ ಜೊತೆಗೆ 10ನೇ ತರಗತಿಯಲ್ಲಿ ಹಿಂದಿ ವಿಷಯದಲ್ಲಿ ಔಟ್ ಆಫ್ ಮಾರ್ಕ್ಸ್ 80ಗೆ 80 ಮಹೇಶ್ವರಿ.
ಕೆಳಗೆ ಕೂಡಿ ಆ ಕಡೆ ಹೋಗಿದ್ದೀವಿ
ಎಲ್ಲ ವಿದ್ಯಾರ್ಥಿಗಳು ಬಂದು ಮಾನ್ಯ ಪ್ರಾಥಮಿಕ ಶಾಲೆ SMC ಅಧ್ಯಕ್ಷರಾದ ಆ 4 ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಲಿಕ್ಕೆ ತಲಾ 100 ರೂಪಾಯಿ ಬಹುಮಾನ ನೀಡುತ್ತಿದ್ದಾರೆ. ಹಾಗೆ ನಮ್ಮ ಶಾಲೆ ಪರವಾಗಿ ಅವರಿಗೆ ಒಂದು ಜೋರಾದ ಚಪ್ಪಳಿಯೊಂದಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಇದೇ ರೀತಿ ಎಲ್ಲಾ ವಿಷಯದಲ್ಲಿ ವಿದ್ಯಾರ್ಥಿಗಳು ಪ್ರಯತ್ನ ಮಾಡಿದ್ರ ಖಂಡಿತವಾಗಿ ಇದು ಸಾಧ್ಯ ಅದ. ನೀವು ಮುಂದಿನ ದಿನಗಳಲ್ಲಿ ಈ ರೀತಿ ಬಹುಮಾನಕ್ಕ ಭಾಜನರಾಗಬೇಕು ಅಂತಕ್ಕಂಥ ನಮ್ಮ ಎಲ್ಲ ಶಿಕ್ಷಕರ ವೃಂದದ ವತಿಯಿಂದ ಶುಭ.
ಸರ್. you tube ಒಂದು ಬಂದಿಲ್ರಿ ಅದರ, you tube ಬಂದಿಲ್ಲ ನೋಡ್ರಿ.
ಅನಂತರ 10ನೇ ತರಗತಿಯಲ್ಲಿ ಗಣಿತ ವಿಷಯದಲ್ಲಿ ಹೈಯೆಸ್ಟ್ ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿನಿ ಮಹೇಶ್ವರಿ, ಸೆಕೆಂಡ್ ಹೈಯೆಸ್ಟ್ ಅಂಜನಾ. ಹೈಯೆಸ್ಟ್ ಅಂಕಗಳ ಗಣಿತ ವಿಷಯದಲ್ಲಿ ಹೈಯೆಸ್ಟ್ ಅಂಕ ಪಡೆದಂತಹ ವಿದ್ಯಾರ್ಥಿ ಮಹೇಶ್ವರಿ, ಸೆಕೆಂಡ್ ಹೈಯೆಸ್ಟ್ ಅಂಜನಾ. ಅದೇ ರೀತಿಯಾಗಿ ವಿಜ್ಞಾನ ವಿಷಯದಲ್ಲಿ ಗರಿಷ್ಠ ಅಂಕ ಪಡೆದಂತ ವಿದ್ಯಾರ್ಥಿ 10ನೇ ತರಗತಿಯಲ್ಲಿ ಅಂಜನಾ, ಸೆಕೆಂಡ್ ಹೈಯೆಸ್ಟ್ ಮಹೇಶ್ವರಿ.
ಎಷ್ಟು ನಿಮಿಷ ಆಗ್ಯದ ನೋಡೋಣ.
ವಿಜ್ಞಾನ ವಿಷಯದಲ್ಲಿ ಹೈಯೆಸ್ಟ್ ಅಂಕ ಪಡೆದಂತಹ ವಿದ್ಯಾರ್ಥಿನಿ ಅಂಜನಾ, ಸೆಕೆಂಡ್ ಹೈಯೆಸ್ಟ್ ಮಹೇಶ್ವರಿ.
11 4 ನಿಮಿಷ 15 ಮಿನಿಟ್ ಆಗ್ಬೇಕು.
ಸಮಾಜ ವಿಜ್ಞಾನ ವಿಷಯದಲ್ಲಿ ಹೈಯೆಸ್ಟ್ ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿನಿ SA2 ನಲ್ಲಿ ಭವಾನಿ ಮಲ್ಲಿಕಾರ್ಜುನ್, ಸೆಕೆಂಡ್ ಹೈಯೆಸ್ಟ್ ಅಂಜನಾ. ಫಸ್ಟ್ ಅಂಕಗಳನ್ನು ಹೈಯೆಸ್ಟ್ ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿನಿ ಸಮಾಜ ವಿಷಯದಲ್ಲಿ ಭವಾನಿ, ಅನಂತರ ಅಂಜನಾ. ದೈಹಿಕ ಶಿಕ್ಷಣ ವಿಷಯದಲ್ಲಿ ಹೈಯೆಸ್ಟ್ ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿ ಮಹೇಶ್ವರಿ, ಸೆಕೆಂಡ್ ಹೈಯೆಸ್ಟ್ ಅಂಜನಾ ಮತ್ತು ಭವಾನಿ ಮಲ್ಲಿಕಾರ್ಜುನ್.
ಕೂಡಿಸ್ತಾರ ಅವ್ರು. ಅದು ಒಂದು ಕಾಳಜಿ ಇಟ್ಕೊಂಡು ಸರ್ಕಾರ ಏನಂದ್ರೆ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ PUC ವರೆಗೆ ಉಚಿತ ಶಿಕ್ಷಣ ಆಗ್ತದೆ, 1 ರೂಪಾಯಿ ಹತ್ತಲ್ಲ. ಆದ್ದರಿಂದ ಆ ಒಂದು ಯುಟಿಲೈಸ್ ಬಿ ಮಾಡ್ಕೊಳತ್ತಾರ ಅವ್ರು ಹುಡುಗಿಯರು. ಯಾಕಂದ್ರೆ ಇವತ್ತು ಪ್ರತಿ ಒಂದು ವಿಷಯ ಇದ್ರಾಗ ಯಾವುದೇ ಇದ್ರ ಬರ್ರಿ ನೀವು ಅವ್ರ ಮುಂಚೂಣಿಯಲ್ಲಿ ಹರ. ಆ ಸಲಕ್ಕೆ ಬೇಕುಗಳು ನಮ್ ಹುಡುಗರು ಏನು ಅಂತಾರಲ್ಲ, ಇವ್ ಮುಂದೆ ಏನಾದ್ರು ಹೆಂಡತಿ ಮಾಡ್ಕೊಳಕ್ ಹುಡುಗಿಯರ್ ಸುಮ್ಮನೆ ಸಿಗಲ್ಲ. ವಿಚಾರ ಮಾಡ್ರಿ. ಯಾಕಂದ್ರೆ ಇವ್ರು ಇಂಜಿನಿಯರ್ ಹೋದ್ರೆ ಸಿಗಲ್ಲ, ಇವ್ರು ದನ ಓಡಾಡಿ ಇವ್ರು ಯಾರು ಸಿಗ್ತೇವೆ ನೀವು? ಯಾಕಂದ್ರೆ ಒಂದು ಕಾಲ ಇತ್ತು, ಹುಡುಗಿಯರ್ ಅಂತಂದ್ರೆ ಯಾರಿಗೆ ಕೊಟ್ಟರು ಮಾಡ್ಕೋಬೇಕತ್ತಿತ್ತು. ಈಗ ಹಂಗಿಲ್ಲ, ರಿಜೆಕ್ಟ್ ಮಾಡ್ತಾರ ಅವ್ರು, ರಿಜೆಕ್ಟ್ ಮಾಡ್ತಾರೆ. ಯಾಕಂದ್ರೆ ಅವ್ರ ಒಟ್ಟು ಬುದ್ಧಿ ಬಂದು, ಯಾಕಂದ್ರೆ ನಾವೇನ್ ಕಮ್ಮಿ ಇದ್ದೇವೆ ಅಂತ ಅವ್ರಿಗೆ ಗೊತ್ತಾಗ್ಯದ, ನಾವು ಹುಡುಗರ್ಕಿಂತ ಏನ್ ಕಮ್ಮಿ ಇದ್ದೇವೆ ಅಂತ ಅವ್ರು ತಿಳ್ಕೊಂಡ್ರ. ಅಸಲಕ್ಕೆ ಇದೊಂದು ತಮ್ಮಲ್ಲ ಇದು ಅಂದ್ರೆ ಒಂದ್ ಇಟ್ಕೊಂಡು ತಾವು ಒಳ್ಳೆ ರೀತಿಯಿಂದ ಒಂದು ಪಾಠ ಕಲಿಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿ ಮಾತಾಡ್ತಾ, ತಾವು ನಿಮ್ಗೆ ಏನೂ ಕಡಿಮೆ ಇಲ್ಲ. ಎಂತೆಂತ ಒಳ್ಳೆ ಶಿಕ್ಷಕರಾಗಿ ಕನ್ನಡ ಸರ್, ಗಣಿತ ಸರ್, ಪ್ರತಿಯೊಬ್ಬರು ನಮ್ಮ ಇಂಗ್ಲಿಷ್ ಸರ್, ದೈಹಿಕ ಶಿಕ್ಷಣ ಸರ್, ಸಮಾಜ ಎಲ್ಲ ಪ್ರತಿ ಒಂದು ವಿಷಯ ತಮಗೆ ಯಾಕೆ ಬೇಕೋ ಆ ಒಟ್ಟು ಹೇಳಂತ ಒಂದು ಕೆಪಾಸಿಟಿ ಇದ್ದ ಶಿಕ್ಷಕರ. ಆದ್ರೂ ಕೂಡ ವಾಡೆ ಸರ್ ಹೇಳಿದ ಹಾಗೆ ಒಂದು ಹುಡುಗರು ಕೂಡ ಒಂದು ಬಹುಮಾನ ತಗೊಂಡಿಲ್ಲ. ಪರವಾಗಿಲ್ಲ, ಈ ಮುಂದಿನ ಸಲ ನೀವು ನಾವೇನು ಹುಡುಗಿಯರ್ಕಿಂತ ಕಡಿಮೆ ಇಲ್ಲ ಅಂತ ಹೇಳಿ ತಿಳ್ಕೊಂಡು ತಾವೇನಾದ್ರು ಅತಿ ಪರಿಶ್ರಮದಿಂದ ತಾವು ಒಂದು ನಾಲ್ಕು ಹುಡುಗರ ಏನಂದ್ರೆ ಪ್ರೈಸ್ ತಗೊಂಡು ಬರ್ರಿ ಎಂಬ ಒಂದು ಉದ್ದೇಶದಿಂದ ನಮಗೆ ಕರೆಯನ್ನು ಕೊಡ್ತಾ ಇದ್ದೇನೆ. ಆದ್ದರಿಂದ ಇಂದಿನ ಒಂದು ಈ ಕಾರ್ಯಕ್ರಮದಲ್ಲಿ ನನಗೆ ಒಂದು ನಾಲ್ಕು ಮಾತನಾಡಲು ತಾವು ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಇಲ್ಲಿಂದಲೇ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.